Hi guys, welcome back to Prasannadhanush YouTube channel. Guys, ನಿನ್ನೆ ಒಂದು ಮ್ಯಾಚಲ್ಲಿ Ambati Rayudu ಅವರು R C B ಬಗ್ಗೆ ಏನೋ ಹೇಳಿದ್ದಾರೆ. ಸೊ ಏನು ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಅಂತ ಹೇಳ್ತಾ ಏನು ಹೇಳಿದ್ದಾರೆ ನೋಡ್ಕೊಂಬರೋಣ.
ಸೊ ಗೈಸ್, ಆ್ಯಕ್ಚುಲಿ ನಾವು ಟ್ರೋಫಿ ಗೆದ್ದಿಲ್ಲ.
ಹ್ಞೂ ಹೌದು,
ಸುಮಾರು ಹದಿನೇಳು ವರ್ಷದಿಂದನೂ ನಾವು ಕಪ್ ಕಪ್ನ ಗೆಲ್ಲಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಬಟ್ ಸ್ಟಿಲ್ ಪ್ಲೇ ಆಫ್ ಅಂತೂ ಒಂದಷ್ಟು ಸತಿ ಬಂದಿದ್ದೀವಿ.
ಅಷ್ಟೊಂದು ಸತಿ ಬಂದಿದ್ದೀವಿ, ಫೈನಲ್ಸ್ಗೂ ಬಂದಿದ್ದೀವಿ, ಸೋತಿದ್ದೀವಿ. ಬಟ್ ನಾವು ಯಾರ ಮೇಲೆ, ಯಾವ ತಂಡದ ಮೇಲೂ ಕೂಡ ನಾವು ಇದುವರೆಗೂ ಬ್ಲೇಮೇ ಮಾಡಿಲ್ಲ ಗುರು.
ನಮ್ಮ ತಂಡ ಹಿಂಗಾಗಿ ಮಾಡ್ತಿದ್ದಾರೆ ಅಂತ ನಮಗೂ ಬೇಜಾರಿಲ್ಲ ಗೈಸ್.
<laughs> ನಾವು
ನಮಗೆ ಏನಂತಂದರೆ ಗೇಮ್ ಆಡಬೇಕು, ಗೆದ್ದೋದು ಸೋಲೋದು ಗೇಮಲ್ಲಿ ಸೆಕೆಂಡ್ರಿ ಅದು.
ಸೆಕೆಂಡ್ರಿ.
ಸೊ ಜಸ್ಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ ಆ್ಯಂಡ್ ಖುಷಿ ಇದೆ ನಮಗೆ. ಹದಿನೇಳು ವರ್ಷನ ಕಂಪ್ಲೀಟಾಗಿ ನಾವು ಆಡಿದ್ದೀವಿ ಅಂತ ಖುಷಿ ಇದೆ.
ಆ್ಯಂಡ್ ನೋಡಿ, ಇನ್ನೊಂದು ಆ್ಯಕ್ಚುಲಿ ಹೈಯೆಸ್ಟ್ ಫ್ಯಾನ್ ಬೇಸ್ ಇರೋದು ಯಾರಿಗೆ? ಲಾಯಲ್ ಫ್ಯಾನ್ ಬೇಸ್ ಅಂತನಾರ ಹೇಳ್ಬೋದು. ಇಲ್ಲ ಅಂತಂದರೆ ಅಷ್ಟೇ, ಈಗ ಟ್ರೋಫಿನೇ ಗೆದ್ದಿಲ್ಲ ಗುರು.
ಹ್ಞೂ
ಟ್ರೋಫಿನೇ ಗೆಲ್ದೇನೆ ನಾವು ಟಾಪ್ ತ್ರೀಯಲ್ಲಿ, ಟಾಪ್ ಟೂ ಅಲ್ಲಿ, ಟಾಪ್ ಒನಲ್ಲಿ ಕುತ್ಕೊಂಡಿದ್ದೀವಿ ಅಂತಂದರೆ ಜಸ್ಟ್ because ಈಗ ನಿಮ್ಗೆ ಗೊತ್ತಿರೋ ಹಾಗೆ ಮುಂಬೈ ಐದು ಸತಿ ಗೆದ್ದಿದೆ, ಚೆನ್ನೈ ಅವ್ರು ಐದು ಸತಿ ಗೆದ್ದಿದ್ದಾರೆ, ನಾವು ಐದು ಸತಿನಲ್ಲ ಒಂದು ಸತಿನೂ ಗೆದ್ದಿಲ್ಲ ನಾವು ಆ್ಯಕ್ಚುಲಿ.
ಹೌದು ಹೌದು.
ಸೊ ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಬಗ್ಗೆನೇ ಚರ್ಚೆ ಆಗುತ್ತೆ. ಅದು ಯಾರಪ್ಪ ಅಂತಂದರೆ ಮಿಸ್ಟರ್ Ambati Rayudu ಅವರು.
ಎಸ್, ನಿನ್ನೆ ಮ್ಯಾಚಲ್ಲಿ, ಫೈನಲ್ ಮ್ಯಾಚಲ್ಲಿ ಲೈಕ್ ಹಿಂದಿ ಕಾಮೆಂಟ್ರಲ್ಲಿ ಕೂತ್ಕೊಂಡು ಮಾತಾಡಿರೋ ಈ ಮಾತುಗಳಿವುದು.
ಸೊ ಸೊ ಗೈಸ್, ನಿಮಗೆ ಸಂಜಯ್ ಮಂಜೇಕರ್ ಅವರು ಗೊತ್ತೇ ಇದೆ, ಆರ್ ಸಿ ಬಿಲೂ ಕೂಡ ಅವರು ಕೋಚ್ ಆಗಿದ್ರು. ಸೊ ಅವ್ರು ಇವಾಗ ಸದ್ಯಕ್ಕೆ ಪಂಜಾಬ್ ಕಿಂಗ್ಸ್ ಇಲೆವೆನ್ ಕಡೆ ಇದ್ದಾರೆ. ಸೊ ಅವ್ರಿಗೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ R C B Virat Kohli ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ R C B ಹೆಸರನ್ನ ತಗೊಳ್ತಾರೆ.
ಹ್ಞೂ
ಸೊ R C B ಅದೊಂದು one of the best like come back ಮಾಡುವಂಥ ತಂಡ ಅದು. ಯಾಕಂದರೆ ನೀವು ಎಲ್ಲೇ ನೋಡಿ, ಯಾವ ಲಾಸ್ಟ್ ಸೀಸನ್ನೇ ತಗೊಳ್ಳಿ, ಸೊ ಕಂಟಿನ್ಯೂಸ್ ಆಗಿ ಆರು ಕಾರ್ ಸೋತಿದ್ರು, ಮ್ಯಾಚ್ನ ಸೋತಿದ್ರು, ಪ್ಲೇ ಆಫ್ಗೆ ಎಂಟ್ರಿ ಆದರೂ ಚೆನ್ನೈ ಸೂಪರ್ ಕಿಂಗ್ಸ್ನ ಸೋಲ್ಸ್ಬಿಟ್ಟು.
ಪ್ಲೇ ಆಫ್ಗೆ ಎಂಟ್ರಿ ಆದರು.
ಇದಲ್ಲದೆ ಬೇರೆ ಯಾವ್ದಾರ ನೋಡಿ, ತ್ರೀ ಟು ಫೋರ್ ಇಯರ್ಸ್ ನೀವು ಅಬ್ಸರ್ವ್ ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಪ್ಲೇ ಆಫ್ ಬರೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. And one of the best improve team, come back ಮಾಡುವಂಥ ಟೀಮ್ ಯಾವ್ದಪ್ಪ ಅಂತಂದರೆ ಅದು ಆರ್ ಸಿ ಬಿ ಏನೇ ಅಂತ ಹೇಳ್ತಾ ಇರ್ತಾರೆ
ಎಸ್, ಇನ್ನು ಪಕ್ಕದಲ್ಲಿ ಕೂತ್ಕೊಂಡಿರೋ ಲೈಕ್ ಅಂಬಾಟಿ Rayudu ಅವರು ಈ ಒಂದು ಇದು ಸ್ಟೇಟ್ಮೆಂಟ್ಗೆ ಇವರೇನು ಹೇಳ್ತಾರೆ ಅಂತಂದರೆ, R C B play ಆಫ್ಗೂ ಬರ್ತಾರೆ, ಬಟ್ ಪ್ಲೇ ಆಫಲ್ಲಿ ಮನೆಗೆ ಹೋಗ್ತಾರೆ, ಗೆಲ್ಲಲ್ಲ ಅಂತ ಹೇಳ್ತಾರೆ.
Ambati Rayudu. ಸೊ ಯಾಕೆ ಬೇಕು ಗುರು ನಿಮ್ಗದು? ನಿಮ್ಗೆ ಯಾಕೆ ನಾವು ಬರ್ತೀವೋ ಪ್ಲೇ ಆಫಿಗೆ ಬರಲ್ವೋ, ಇಲ್ಲ ಕ್ವಾಲಿಫೈಯರಲ್ಲೇ ಸೋತೋಯ್ತೀವೋ, ಇಲ್ಲ ಅಲ್ಲೇ ನಾವು ಫೈನಲ್ಗೆ ಬಂದೇ ಸೋಲ್ತೀವೋ, ಇವ್ರಿಗೆ ಯಾಕೆ ಗುರು?
ಹೌದು, ಹಾಂ
ನಾನು ಫಸ್ಟ್ ಆಫ್ ಆಲ್ ಇವರು ಸಿ ಎಸ್ ಕೆಗೆ ಸಪೋರ್ಟ್ ಮಾಡ್ತಾ ಇದ್ರೆ ಸಿ ಎಸ್ ಕೆ ಸಪೋರ್ಟ್ ಮಾಡಲಿ, ಬೇಜಾರಿಲ್ಲ.
ಮಾಡಲಿ.
ಇಲ್ಲ ಮುಂಬೈಗೆ ಸಪೋರ್ಟ್ ಮಾಡ್ತಾ ಇದ್ರೆ ಮುಂಬೈ ಸಪೋರ್ಟ್ ಮಾಡಲಿ, ಅದು ಬೇಜಾರಿಲ್ಲ. ಆ Ambati Rayudu ಅವ್ರು ಆ್ಯಕ್ಚುಲಿ ಆಮೇಲೆ ಇನ್ನೊಂದು ಹೇಳ್ತಾರೆ, ಫ್ಯಾನ್ ಅವನು ನಮ್ಮ R C B fan base ಬಗ್ಗೆನೂ ಮಾತಾಡಿದಾರಪ್ಪ, ನನಗೇನು ಭಯ ಇಲ್ಲ ಅವ್ರು ಕಂಡ್ರೆ ಅಂತೆ.
ಹೌದು
ಭಯ ಪಟ್ಟಿದ್ದಾರೆ ಆಲ್ರೆಡಿ, ಭಯ ಅವ್ರಿಗೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಭಯ ಪಟ್ಟಿದ್ದಾರೆ. ಈ ಥರ ಜಲಸಿ ಉರ್ಕೊಂಡೆಲ್ಲ ಮಾತಾಡಿದ್ರೆ ಸೀನಿಯರ್ ಪ್ಲೇಯರ್ಗೆ ಇದೆಲ್ಲ ಸೂಟ್ ಆಗಲ್ಲ ಗುರು. ನಾವು ಎಷ್ಟೊಂದು ಸತಿ ಇಗ್ನೋರ್ ಮಾಡಿಬಿಟ್ಟಿದ್ದೀವಿ, ಬೇಡ ಬಿಡು, ಏನೋ ಸೀನಿಯರ್ ಪ್ಲೇಯರ್ ನಮ್ಮ ಇಂಡಿಯಾಗೋಸ್ಕರ ಆಡಿದ್ದಾರೆ, ಎಷ್ಟೊಂದು ಮ್ಯಾಚಸ್ಗಳು ಗೆಲ್ಸ್ಕೊಡ್ಸಿ, ನಾವು ಯಾವತ್ತು ಹೆಂಗೆ.
ಹೌದು. ಅಲ್ಲ, ಆ್ಯಕ್ಚುಲಿ ನಿನ್ನೆ ಮ್ಯಾಚಲ್ಲಿ ಅದು ಬರಲೇಬಾರ್ದಾಗಿತ್ತು.
ಹೌದು,
ಚಾಂಪಿಯನ್ಸ್ ಲೀಗ್ ಅಲ್ಲಿ ನಡೀತಾ ಇರೋದು ನ್ಯೂಜಿಲೆಂಡು ಇಂಡಿಯಾ ಮ್ಯಾಚು ಅಲ್ಲಿ.
ಹಾಂ ಹಾಂ ಆಮೇಲೆ ಸೊ ಗೈಸ್ ಇನ್ನೊಂದು Ambati Rayudu ಅವರ ಇಂಗ್ಲೀಷು ಎಷ್ಟು ಜನಕ್ಕೆ ಇರಿಟೇಷನ್ ತಂದಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಅದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು. ಇಲ್ಲಿ ಬಂದು R C B match ಬಗ್ಗೆ ಡಿಸ್ಕಸ್ ಮಾಡೋರೆ.
ಮೊದಲನೇದಾಗಿ ಆ್ಯಕ್ಚುಲಿ ಅವ್ರನ್ನ ಯಾಕೆ ಆ್ಯಂಕರಿಂಗ್ ಮಾಡ್ಕೊಂಡ್ರು ದೇವರಾಣೆ ನನಗೂ ಗೊತ್ತಿಲ್ಲ. ಅಲ್ಲಿ ಕುಣ್ಸು, ಓಕೆ ಎಕ್ಸ್ಪರ್ಟ್ಸ್ ವ್ಯೂಸ್ ಅಂತ ಕುಣ್ಸ್ಕೊಂಡಿದ್ದಾರೆ, ಕುಂಡಿಸ್ಕೊಳ್ಳಿ. ಆಮೇಲೆ ಓವರ್ ಆಲ್ ಇನ್ನೊಂದು ಬರೀ ಅವರ ಮಾತುಗಳೇನಿರುತ್ತೆ ಅಂದರೆ C S K I P L, C S K I P L. Usually ನೀವು ಯಾವುದೇ ಮಿಚೆಲ್ ಸ್ಯಾಂಟ್ನರ್ ತೊಗೊಳ್ಳಿ, ಅಲ್ಲಿ ಮಿಚೆಲ್ ಸ್ಯಾಂಟ್ನರ್ ಬೌಲ್ ಆಗ್ತಾರೆ ಅಂತಂದರೆ ಮಹೇಂದ್ರ ಸಿಂಗ್ ಧೋನಿ ಅಂಡರಲ್ಲಿ ಅವ್ರು ಬೆಳೆದಿದ್ದು ಅಂತಂತಾರೆ. ಗುರು, ಏನು ಮಹೇಂದ್ರ ಸಿಂಗ್ ಧೋನಿ ಅವರು ಚಿಕ್ಕ ವಯಸ್ಸಿಂದ ಕೋಚಿಂಗ್ ಮಾಡಿರ್ತಾರೆ. See, M S is a legend ಗುರು.
I P L ಅಲ್ಲಿ ಒಂದಷ್ಟು ಪಾಠಗಳನ್ನ ಕಲಿಬೋದು, ಹೌದು.
ಪಾಠ ಕಲಿಬೋದು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ನೀವು I P L ಇಂದಾನೆ ಕ್ರಿಕೆಟ್ ಕಲ್ತ್ಕೊಂಡು ಬಂದ್ರು ಅಂತಂದ್ರೆ ಹೆಂಗೆ ಗುರು? ಅವ್ರ ಕೋಚ್ ಅವ್ರು ಹೇಳ್ಕೊಟ್ಟಿರ್ತಾರೆ. ಡ್ಯಾನಿಯಲ್ ವಿಟೋರಿ ಅವ್ರು ಬಂದು ಅವ್ರ ಕಡೆಯಿಂದ ತುಂಬಾ ಲೆಜೆಂಡ್ ಗುರು ಅವರು.
ಸಿ ಗೈಸ್, ಈಗ ಎಮ್ ಎಸ್ ಧೋನಿ ಅವ್ರು ಏನು ಹೇಳ್ಕೊಡ್ತಾರೆ, ಎಲ್ಲರೂ ಅವರು ಲೈಕ್ ಅವ್ರ ಟೀಮ್ ಬಂತು ಅಂತಂದರೆ ಎಲ್ಲರೂ ಒಂದೇ ಥರ ಟ್ರೀಟ್ ಮಾಡ್ತಾರೆ, ಎಲ್ಲನೂ ಹೇಳ್ಕೊಡ್ತಾರೆ ಅವರು.
ಇಂಪ್ರೂವ್ ಮಾಡ್ತಾರೆ. ಸಿ, ಅವ್ರು ಆ್ಯಕ್ಚುಲಿ ಏನು ಮಾಡ್ತಾರೆ ಗೊತ್ತಾ?
ಹೌದು.
ಟೀಮಿಗೆ ಬಂದಾಗ ಅವ್ರಿಗೆ ಅವ್ರಿಗೆ ಆದಂಥ ಫ್ರೀಡಮ್ನ ಕೊಡ್ತಾರೆ. ಅವ್ರಿಗೆ ಆದಂಥ ಒಂದು ಪಾ ಇಷ್ಟು ನೀನು ಇಷ್ಟು ಮಾಡಪ್ಪ, ನಾನು ನಿಂಗೆ ಇಷ್ಟು ಹೇಳ್ಕೊಟ್ಟಿದ್ದೀನಿ, ನೀನು ಇಷ್ಟು ಮಾಡು, ನೀನು ಅದ್ರ ಮೇಲೆ ಏನು ಎಕ್ಸ್ಟ್ರಾ ನೀನು ಮಾಡಂಗಿದ್ರೆ ನಿನ್ನ ಟ್ಯಾಲೆಂಟ್ ಅದು, ಬಟ್ ನನಗೆ ನನ್ನ ಟೀಮ್ಗೆ ಏನೇನು ಬೇಕೋ ಅದನ್ನು ಮಾಡು ಅಂತ ಹೇಳ್ತಾರೆ.
ಹ್ಞೂ ಹೌದು.
ಸೊ ಅದನ್ನು ಇವರು ಓಕೆ, ಹೊಸೊಂದು ಲೆಸನ್ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ.
ಎಸ್,
ಬಟ್ ಇವ್ರು ಹೆಂಗೆ ಮಾತಾಡ್ತಾರೆ ಅಂತಂದರೆ, ಸಿ ಧೋನಿಯಿಂದನೇ ಎಲ್ಲ ಕಲ್ತ್ಕೊಂಡ್ಬಿಟ್ರು, ಧೋನಿ ಇವ್ರು ಬಿಟ್ರೆ ಇಲ್ಲ ಹಂಗೆ. ಗುರು, ಯಾರು ಗುರು ನೀವೆಲ್ಲ?
ಹೋಗಿ ಬಂದು ಹೋಗಿ ಬಂದು Ambati Rayudu ಅವರು R C B fans, R C B team ಬಗ್ಗೆ ಮಾತಾಡ್ತಾ ಇರೋದು ನೋಡಿದ್ರೆ ಅವ್ರಿಗೆ ಒಂಥರ ಜಲಸಿ ಇದೆ ಅಂತಲೇ ಅನಿಸುತ್ತೆ ನನಗೆ.
ಗೈಸ್, ನಿಮ್ಗೇನು ಅನ್ಸುತ್ತೆ? ಆ್ಯಕ್ಚುಲಿ ಇದು ಇವಾಗಿಂದಂತಲ್ಲ ಗುರು. ಋತುರಾಜ್ ಗಾಯಕ್ವಾಡ್ ನೋಡಿದ್ರೆ someone might be from R C B ಅಂತಂತಾರೆ. Mic ಯಾರು ಆಫ್ ಮಾಡಿದ್ದು ಅಂತ ಕೇಳಿದ್ರೆ, ಯಾಕೆ ಗುರು ಹೋಗಿ ಬಂದು ನಮ್ಮ ಹತ್ರನೇ ತಗ್ಲಾಕೊಂತೀರಾ?
ಹ್ಞೂ
ಸಿ, ನಾವು ಸಿ ಎಸ್ ಕೆ ಹೇಟರ್ಸ್ ಅಲ್ಲ ಗುರು. ಸಿ ಎಸ್ ಕೆ ಆ್ಯಕ್ಚುಲಿ ನಾವು ಒಳ್ಳೆ ತಂಡನೇ. ನಾವು ಇದುವರೆಗೂ ಸಿ ಎಸ್ ಕೆನ ಹೇಟ್ ಮಾಡಿದ್ದೇ ಇಲ್ಲ. ಏನೋ ಒಂಥರ ಖುಷಿ, ರೈವಲ್ರಿ ಇರಬೇಕು. ರೈವಲ್ರಿ ಇದೆ ನಮ್ಮದು, ನಮ್ದಾಗಲಿ ತಮಿಳ್ನಾಡವ್ರದ್ದಾಗಿರಲಿ.
ಎಸ್
ಅದು ತಮಿಳ್ನಾಡು I P ಎಲ್ಲಿಂದ ಅಂತಲ್ಲ, ನಮ್ದು ಆ್ಯಕ್ಚುಲಿ ಕಾವೇರಿಯಿಂದನೂ ನಾವು ರೈವಲ್ರಿಯಲ್ಲಿ ಇಟ್ಕೊಂಡಿದ್ದೀವಿ.
ಎಸ್
ಬಟ್ ಏನೋ ಒಂಥರ ಇಂಟ್ರೆಸ್ಟು, ಏನೋ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಡಿದಾಗ ಅಷ್ಟು ಥ್ರಿಲ್ ಬರುತ್ತಲ್ಲ, ಅದೇ ರೀತಿ ಮುಂಬೈ ಮೇಲೆ ಆಡಿದಾಗ ಇಲ್ಲಾಂದ್ರೆ ಚೆನ್ನೈ ಮೇಲೆ ಆಡಿದಾಗ ನಮ್ಗೆ ಥ್ರಿಲ್ ಬರುತ್ತೆ.
ಹ್ಞೂ ಹಂಗೆ
ಸೊ ಅದನ್ನು ನಾವು ನೋಡಿ ಎಂಜಾಯ್ ಮಾಡ್ತೀವಿ. ಓಕೆ, ಅಲ್ಲಿ ಮುಗ್ ಬಿಟ್ಬಿಡ್ತೀವಿ ನಾವು.
I P L ಏನಿರುತ್ತೋ ಅವಾಗ ಅಷ್ಟೇ.
I P ಎಲ್ವರೆಗೂ ಅಷ್ಟೇ, ನಾವು ಎರಡು ತಿಂಗಳವರೆಗೂ I P L C S K C S K ಅಂತೀವಿ. ಬಟ್ ಅದಾದಮೇಲೆ ನಾವು ಧೋನಿ ಆಗಿರಲಿ, ಇಲ್ಲ ಯಾರೇ ಆಗಿರಲಿ, ಶಿವಮ್ ಡುಬೆಗೆ ನಾವು ಹಂಗಾರೆ ಟಿ ಟ್ವೆಂಟಿ ವರ್ಲ್ಡ್ ಕಪಲ್ಲಿ ಸಪೋರ್ಟ್ ಮಾಡಿಲ್ವ ಹಂಗಾರೆ? ಅವರು ಸಿ ಎಸ್ ಕೆ ಅವರಂತ ಬಿಟ್ಬಿಟ್ವಾ?
ಹ್ಞೂ ಮಾಡೇ ಮಾಡ್ತೀವಿ, ಇಲ್ಲ
ಸಿ, ಅವರು ಒಂದು ಕಾಲದಲ್ಲಿ ನಮಗೂ ಆಡಿದ್ದಾರೆ ಗುರು, ಅವ್ರಿಗೂ ಆಡಿ ಸಖತ್ತಾಗಿದ್ರು, ಫಾರ್ಮಲ್ಲಿದ್ದರು, ಟಿ ಟ್ವೆಂಟಿ ವರ್ಲ್ಡ್ ಕಪಲ್ಲಿ ಚೆನ್ನಾಗಿ ಆಡಿದ್ರು, ಒಂದು ಟಿ ಟ್ವೆಂಟಿ ವರ್ಲ್ಡಿಂಗ್ ವಿನ್ನಿಂಗ್ ಟೀಮಲ್ಲಿ ಇದ್ರು ಗುರು. ಅದೊಂದು ನಮ್ಗೆ ಪ್ರೌಡ್ ಮೂಮೆಂಟು. ಬಟ್ ಇಲ್ಲಿ Ambati Rayudu ಅವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಬರೀ C S K C S K R C B ಬಂದರೆ ಏನೋ ಏನೋ ಹೇಟ್ ಮಾಡೋದು.
ಹೇಟ್ ಮಾಡೋದು.
ಸಿ, ಯಾಕೆ ನನಗೆ ಅರ್ಥ ಆಗ್ತಾ ಇಲ್ಲ ಗೈಸ್. ನಿಮ್ಗೇನು ಅನ್ಸುತ್ತೆ? ಅವರು ನಮ್ಮ ಟೀಮ್ ನೋಡಿದ್ರೆ ಜಲಸಿ ಪಡ್ತಾರೆ, ಇಲ್ಲಾಂದ್ರೆ ಅವ್ರ ಫ್ಯಾನ್ ಬೇಸ್ ನೋಡಿ ಜಲಸಿ ಪಡ್ತಾರೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಎಸ್, ಒಟ್ಟಿನಲ್ಲಿ ಗಾಯ್ಸ್, ಈ ಒಂದು ನಿನ್ನೆ ಒಂದು ಮ್ಯಾಚಲ್ಲಿ ಈ ಮಾತುಗಳನ್ನ, ಈ ಸ್ಟೇಟ್ಮೆಂಟ್ನ ಅವ್ರು ಕೊಟ್ಟಿದ್ದಾರೆ.
ಗುರು, ಇವ್ರದ್ದು ಅದಂತಲ್ಲ, ನೀವು ಆ್ಯಕ್ಚುಲಿ ಚಾಂಪಿಯನ್ಸ್ ಟ್ರೋಫಿ ಕಮೆಂಟ್ರಿ ಯಾವ ಥರ ತೆಗೀರಿ ನೀವು, ಬಾಯ್ ಬಿಟ್ಟರೆ ಅವರು ಮನುಷ್ಯನ್ C S K I P L C S K. ಆಮೇಲೆ ಏನೇ ಸುರೇಶ್ ಏನಾದ್ರು ಬಂದರು ಅದನ್ನು ಹೇಳ್ತಾರೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ಮಿಸ್ಟರ್ ಸರಿ ಇದು I P L ಅದು ಇದು. Okay, mister I P L ನಾನು ಒಪ್ಕೊಂತೀನಿ ಗುರು. ಸೊ ಕೆಲವೊಂದು ಬರೀ ಒಂದು ಫೈವ್ ಮಿನಿಟ್ಸ್ ಕಾನ್ವರ್ಸೇಷನ್ ಇರಲಿ, ಓಕೆ. ಬಟ್ ಅವರಲ್ಲಿ ಒನ್ ಅವರ್ ಒಂದು ಕಾನ್ವೆಂಟ್ರೇಟರ್ ಮಾಡ್ತಾ ಇದ್ದಾರೆ ಅಂದರೆ ಒಂದು ಅರ್ಧ ಗಂಟೆ ಸಿ ಎಸ್ ಕೆ ಇರುತ್ತೆ, ಇಲ್ಲ I P L ಇದ್ದೇ ಇರುತ್ತೆ. ಯಾಕೆ ಗುರು ಅರ್ಥನೇ ಆಗ್ತಿಲ್ಲ. ಆಮೇಲೆ ಸ್ಟಾರ್ ಸ್ಪೋರ್ಟ್ಸ್ ಅವ್ರು ಇದನ್ನು ಅಬ್ಸರ್ವ್ ಮಾಡ್ತಾ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಹೈಪ್ ಮಾಡೋಣ, ಈಗ ಆಲ್ರೆಡಿ ಹೈಪ್ ಸ್ಟಾರ್ಟ್ ಆಗಿದೆ, ಚಾಂಪಿಯನ್ಸ್ ಟ್ರೋಫಿ ಬರ್ತಾ ಇದೆ, ಸೊ ಅದು ಮುಗೀತು. Next I P L hype ಆಗುತ್ತೆ, ಆಟೋಮೆಟಿಕಲಿ ಹೈಪ್ ಆಗೇ ಆಗುತ್ತೆ ಗುರು. ಏನೇ ಆದರೂ ಐ ಪಿ ಎಲ್ ಅಂದರೆ ನಮ್ಮ ಇಂಡಿಯಾದಲ್ಲಿ ಅಷ್ಟು ಕ್ರೇಜ್ ಇದೆ.
ಹೌದು.
ಒಟ್ಟಿನಲ್ಲಿ ನನಗೆ ಗೊತ್ತಾಗ್ತಿಲ್ಲ Ambati Rayudu ಅವ್ರಿಗೆ ಏನು ಹೇಳಬೇಕು ಅಂತ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ ಗೈಸ್.
ಎಸ್ ಗೈಸ್, ಇನ್ನು ನೆಕ್ಸ್ಟು ನಮ್ಮ RCBಯ ಮೊಬಾಟ್ ಅವರು ಲೈಕ್ ಇವತ್ತು R C B ತಂಡನ ಸೇರ್ಕೊಂಡಿದ್ದಾರೆ.
ಸೊ ಗೈಸ್, ಡೈರೆಕ್ಟ್ರು ಪ್ಲಸ್ ಆಮೇಲೆ ಹೆಡ್ ಕೋ ನಮ್ಮ ಹೆಡ್ ಕೋಚ್ ಆ್ಯಂಡಿ ಫ್ಲವರ್ ಇಬ್ಬರು ಕೂಡ ಕ್ಯಾಂಪ್ಗೆ ಸೇರ್ಕೊಂಡಿದ್ದಾರೆ.
ಎಸ್,
ಆ್ಯಂಡ್ ಪ್ರಾಕ್ಟೀಸ್ ಸೆಷನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ರೀ ಇನ್ನೇನು ಸ್ವಲ್ಪ ದಿನದಲ್ಲೇ. ಆಲ್ರೆಡಿ ನಾವು ಅದನ್ನು ವೀಡಿಯೋ ಮಾಡಿ ತಿಳಿಸಿದ್ವಿ, ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ.
ಸೊ ಗೈಸ್, ನಿಮಗೆ ಅನಿಸುತ್ತೆ Ambati Rayudu ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.